ಪಿರಮಿಡ್ ಮಾಸ್ಟರ್ಗಳಿಗೆ ಪ್ರಣಾಮಗಳು, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಹೊಸ ಅಡುಗೆಯನ್ನು ಕಲಿಯೋಣ. ಸಾರು, ಹುಣಸೆ ಹಣ್ಣಿನ ಸಾರು ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ತುಂಬ ರುಚಿಕರವಾಗಿರುತ್ತೆ. ಬಿಸಿ ಬಿಸಿಯಾದ ಸಾರು ಬಹಳ ಸರಳವಾಗಿ ಮಾಡ್ಕೊಳ್ತಕ್ಕಂಥದ್ದು. ನೋಡಿ, ಪದಾರ್ಥಗಳು, ಬೇಕಾಗಿರುವ ಪದಾರ್ಥಗಳು: ಒಂದು 4 ಎಸಳು ಹುಣಸೆ ಹಣ್ಣು, ಒಂದೆರಡು ಒಣಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ನೀರಿಟ್ಕೊಂಡಿದ್ದೀವಿ, ಕಲ್ಲುಪ್ಪು, ಅರಿಶಿಣ, ಧನಿಯಾ ಜೀರಿಗೆ ಕುಟ್ಟಿರೋ ಪುಡಿ, ಈ ಎಲ್ಲವನ್ನು ನಾವು ಇಟ್ಕೊಂಡಿದ್ದೀವಿ. ನೋಡಿ, ನೀರನ್ನು ಹಾಕ್ತಾಯಿದ್ದೀವಿ. 1.5 ಗ್ಲಾಸ್ ನೀರು. ಚಿಕ್ಕ ಪಾತ್ರೆ ತೊಗೊಂಡಿದ್ದೀವಿ, ಅದರಲ್ಲಿ 1.5 ಗ್ಲಾಸಷ್ಟು ಹಿಡಿಸುತ್ತೆ. ಇದಕ್ಕೆ ತಕ್ಕಂತೆ ನಾವು ಎಲ್ಲವನ್ನು ಸೇರಿಸ್ತಾ ಇದ್ದೀವಿ. ನೋಡಿ, 4 ಎಸಳು ತೊಳೆದು ಇಟ್ಟಿದ್ದೀವಿ ಮೊದಲೇ. ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀವಿ. ಒಂದು 2 ಮೆಣಸಿನಕಾಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀವಿ. ಕಲ್ಲುಪ್ಪು, ಅರಿಶಿಣ ಮತ್ತು ಕುಟ್ಟಿ ಪುಡಿ ಮಾಡಿರ್ತಕ್ಕಂತಹ ಧನಿಯಾ ಜೀರಿಗೆ, ಕೊತ್ತಂಬರಿ, ಕರಿಬೇವು ಇವಿಷ್ಟು ಹಾಕಿದರೆ ಬಹಳ ರುಚಿ. ಇದೆಲ್ಲ ಹಾಕ್ತೀವಿ. ಸಣ್ಣ ಫ್ಲೇಮ್ನಲ್ಲೇ ಇಟ್ಟಿರ್ತೀವಿ. ಒಂದು 15 ನಿಮಿಷ ನಾವು ಸಣ್ಣ ಫ್ಲೇಮ್ ಇಟ್ಟು ಕುದಿಸ್ತೀವಿ. ಅಂದರೆ 1 ಇಂಚಾದರೂ, ನಮ್ಮ ಬೆರಳಿನಿಂದ 1 ಇಂಚಾದ್ರೂ ಅದು ಕಡಿಮೆ ಆಗಿರಬೇಕು. ಇಲ್ಲಿ ಧನಿಯಾ ಜೀರಿಗೆ ಪುಡಿ ನಾವು ಸೇರಿಸ್ತೀವಲ್ವೇ, ಅಥವಾ ಹುಳಿ ಪುಡಿ, ಮನೆಯಲ್ಲಿ ಹುಳಿ ಪುಡಿ ಮಾಡಿಟ್ಕೊಂಡಿರ್ತಾರೆ, ತರಕಾರಿ ಹುಳಿ ಮಾಡ್ತಾರಲ್ವೇ, ಆ ಪುಡಿಯನ್ನು ಬೇಕಂದರೆ ಇದರಲ್ಲಿ ಬೆರೆಸ್ಕೋಬಹುದು. ಅದಿಲ್ಲ ಅಂದರೆ ಧನಿಯಾ ಜೀರಿಗೆ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಕುಟ್ಟಿ ಪುಡಿ ಮಾಡಿ ಹಾಕಿರ್ತೀವಿ. ನೋಡಿ, ಇದರಲ್ಲಿ ಬಹಳ ಕಷ್ಟವಾಗಿ ಮಾಡ್ತಕ್ಕಂಥದ್ದು ಏನೂ ಇಲ್ಲ, ಬಹಳ ಸರಳವಾಗಿ ಸಾರು ಮಾಡ್ಕೊಳ್ತಕ್ಕಂಥದ್ದು.
5 ನಿಮಿಷದ ನಂತರ ಈ ರೀತಿ ಕುದಿ ಬರ್ತಾ ಇರುತ್ತೆ. ಹಾಗೆ ಸಣ್ಣನೇ ಇಟ್ಟಿರ್ಬೇಕು ನಾವು, ಅದೇನು ಉಕ್ಕೋದಿಲ್ಲ. ಹಾಗೆ ಇಟ್ಟು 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 ಒಂದು ಕಾಲು ಭಾಗದಷ್ಟು ಕಡಿಮೆ ಆಗೋವರೆಗೂ ನಾವು ನೋಡ್ತಾ ಇರಬೇಕು. ಒಂದು 15 ನಿಮಿಷ ನಾವು ಬೇರೆ ಕೆಲಸಗಳನ್ನು ಸಹ ಮಾಡ್ಕೊತಾ ಇರ್ಬೋದು. ಸುವಾಸನೆ ಬರ್ತಾ ಇರುತ್ತೆ, ಘಮ್ ಅಂತ ಇರುತ್ತೆ. ಧನಿಯಾ ಹಾಕಿರ್ತೀವಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅದರಲ್ಲೂ ಕೊತ್ತಂಬರಿ ಸೇರಿಸಿದರೆ ಫುಲ್ಲು ವಾಸನೆ ಅನ್ನೋದು ಬರ್ತಾ ಇರುತ್ತೆ. ಕರಿಬೇವು ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ ಸಾರು. ಈ ರೀತಿಯಲ್ಲಿ ತಾವೆಲ್ಲರೂ ಮಾಡ್ಕೋಬೇಕು. ನೋಡಿ, ಕುದ್ದು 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 ಈ ಥರ ಕುದಿಸ್ತಾ ಕುದಿಸ್ತಾ ಅದು ಮೆಲ್ಲಕ್ಕೆ ಕಡಿಮೆ ಆಗ್ತಾಯಿದೆ. ಒಂದು 10 ನಿಮಿಷ ಬಿಟ್ಟರೆ ಇಷ್ಟು ಕಡಿಮೆ ಆಗಿರುತ್ತೆ. ಅಷ್ಟರೊಳಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀವಿ. ನೋಡಿ, 15 ನಿಮಿಷ ಆಗೋದ್ರಲ್ಲಿ 1 ಇಂಚಿಗೂ ಜಾಸ್ತಿ ಕಡಿಮೆ ಆಗಿದೆ. ಈಗ ನಾವು ಸ್ಟವ್ ಬಂದ್ ಮಾಡ್ತಾಯಿದ್ದೀವಿ. ಈ ಥರ ಕಡಿಮೆ ಆಗಬೇಕು, ಇನ್ನೂ ಕಡಿಮೆ ಆದ್ರೂ ಪರವಾಗಿಲ್ಲ, ಇದು ಕುದ್ದಷ್ಟು ರುಚಿ ಜಾಸ್ತಿ ಇರುತ್ತೆ. ಮೆಲ್ಲಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ ಮಾಸ್ಟರ್ಸ್. ನಿಮ್ಮ ಮೇಲ್ಗಡೆ ಯಾವ ಥರ ನಮಗೆಲ್ಲ ಕಾಣಿಸ್ತಾ ಇದೆಯೋ ಒಂದು 2 ನಿಮಿಷ ಮುಚ್ಚಿಟ್ಟುಬಿಡ್ಬೇಕು ನಾವು. ಆದರೆ ಇವತ್ತು ತೋರಿಸ್ತಾ ಇದ್ದೀನಲ್ಲ, ಒಂದು ಸೆಕೆಂಡ್ಸ್ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಕುದ್ದಿರೋದೆಲ್ಲ ಕೆಳಗಡೆ ಹೋಗ್ತಾ ಇರುತ್ತೆ. ಒಗ್ಗರಣೆಯನ್ನು ನಾವು ಕೊಟ್ಟಿದ್ದೀವಿ. ಈ ರೀತಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ಚಿಕ್ಕ ಮಕ್ಕಳೆಲ್ಲರೂ ಇಂತಹ ರುಚಿಕರವಾದ ಸಾರನ್ನು ತಿಂದಾಗ ಅವರು ಇಷ್ಟಪಡ್ತಾರೆ. ಈ ವಿಡಿಯೋ PMC Raichur ಇಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನೋಡಿ, ಮುಚ್ಚಳ ಮುಚ್ಚಿಟ್ಟಿರ್ತೀವಿ, ತೆಗೆದು ಕೂಡಲೇ ಎಷ್ಟು ಕೆಳಗಡೆ ಹೋಗ್ಬಿಟ್ಟಿರುತ್ತೆ. ನೋಡಿ, ಇಲ್ಲಿ ಸಪ್ಪನ್ ಬೇಳೆ ಇಟ್ಕೊಂಡಿದ್ದೀನಿ. ಸಪ್ಪನ್ ಬೇಳೆ ಬೇಕಿದ್ದರೆ ಮಾಡ್ಕೋಬೋದು, ಸ್ವಲ್ಪ ಅದರಲ್ಲಿ ಉಪ್ಪು ಬೆರೆಸ್ಬೋದು ನಮಗೆ ಬೇಕಂದರೆ, ಇಲ್ಲಾಂದರೆ ಹಾಗೇನೂ ಹಾಕ್ಕೋಬೋದು. ಬಿಸಿ ಬಿಸಿ ಅನ್ನ, ತುಪ್ಪವನ್ನು ಸೇರಿಸಿ ಸ್ವಲ್ಪ ಸಪ್ಪನ್ ಬೇಳೆ ಹಾಕ್ಕೊಂಡು ಸಾರನ್ನು ಕಲಿಸ್ಬಿಟ್ಟು ಬಡಿಸ್ಕೊತಾ ಇದ್ದೀವಿ. ಸುವಾಸನೆ ಗಮ್ಮಂತ ಬರ್ತಾ ಇರುತ್ತೆ ಮಾಸ್ಟರ್ಸ್. ಈ ರೀತಿಯಲ್ಲಿ ತಾವುಗಳು ಮಾಡ್ಕೋಬೇಕು. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋಂದಿಗೆ ನಾವು ಭೇಟಿಯಾಗೋಣ.
ಹುಣಸೆ ಹಣ್ಣಿನ ಸಾರು. ಇದು ನಮ್ಮ ಅತ್ತೆಯವ್ರ ಕಡೆಯಿಂದನೇ ನಾನು ಕಲ್ತ್ಕೊಂಡಿರ್ತಕ್ಕಂಥದ್ದು. ಅವ್ರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ರಾಯಚೂರು ಪಿರಮಿಡ್ ನಿರ್ಮಾಣಕ್ಕೆ ದೇಣಿಗೆಯನ್ನು ನೀಡಿ ಸಹಕರಿಸಿ.